ನಮಸ್ತೆ ಸ್ನೇಹಿತರೆ, Vamana Trivikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಜಗತ್ತಿನಲ್ಲಿ ಅತಿ ಹೆಚ್ಚು ಜನರನ್ನು ಕಾಡುವ ಭಯ ಅಂದರೆ ಅದು ಸಾವಿನ ಭಯ. ಭೂಮಿಯ ಮೇಲೆ ಜನಿಸಿರುವ ಪ್ರತಿಯೊಂದು ಜೀವಿಗಳು ಒಂದಲ್ಲ ಒಂದು ದಿನ ಸಾಯುತ್ತವೆ ಎಂಬ ಅರಿವಿದ್ರೂ ಕೂಡ ಈ ಭಯ ಮನುಷ್ಯರನ್ನ ಚಿಂತಿಸುವಂತೆ ಮಾಡುತ್ತೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಸಾವಿನ ಬಗ್ಗೆ ಹಾಗೂ ಆತ್ಮದೇಹಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಅನೇಕ ಸಂಗತಿಗಳನ್ನು ತಿಳಿಸ್ತಾನೆ. ಸ್ನೇಹಿತರೆ, ನಾವು ಸ್ವಲ್ಪ ಮಟ್ಟಿಗಾದರೂ ಜೀವನದಲ್ಲಿ ಸಾವಿನ ಭಯದಿಂದ ಪಾರಾಗಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಈ ಹುಟ್ಟು ಸಾವುಗಳ ಕುರಿತಂತೆ ಹೇಳಿರುವ ವಿಷಯಗಳನ್ನು ತಿಳಿಲೇಬೇಕು. ನಮ್ಮ ದೇಹ ಪಂಚಭೂತಗಳಿಂದ ನಿರ್ಮಾಣ ಆಗಿದೆ. ಈ ನಮ್ಮ ದೇಹದ ಒಳಗೆ ಎಲ್ಲಿಯವರೆಗೆ ನಮ್ಮ ನಾಶವಿಲ್ಲದ ಆತ್ಮ ಇರ್ತದೆಯೋ ಅಲ್ಲಿಯವರೆಗೆ ನಾವು ಬದುಕಿರ್ತೀವಿ. ಯಾವಾಗ ನಮ್ಮ ದೇಹದಿಂದ ನಮ್ಮ ಆತ್ಮ ಹೊರಗಡೆ ಬರುತ್ತೋ ಆಗ ನಾವು ಮರಣ ಹೊಂದ್ತೀವಿ. ಇದು ಸಹಜ ಪ್ರಕ್ರಿಯೆ. ಅಂದರೆ ಇದರ ಅರ್ಥ ದೇಹ ಮತ್ತು ಆತ್ಮಗಳು ಬೇರೆ ಬೇರೆ. ಸಾವು ಬರುವುದು ನಮ್ಮ ದೇಹಕ್ಕೆ ಮಾತ್ರ, ನಮ್ಮ ಆತ್ಮಕ್ಕೆ ಸಾವಿಲ್ಲ. ಅದು ನಿತ್ಯ, ನಿರಂತರ ಮತ್ತು ಅವಿನಾಶಿ. ಈ ಹುಟ್ಟು ಸಾವುಗಳ ಪ್ರಕ್ರಿಯೆಯನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಉದಾಹರಣೆ ಕೊಡ್ಬೋದಾದ್ರೆ, ಒಂದು ಬಲೂನಿನ ಒಳಗಡೆ ಗಾಳಿನ ತುಂಬಿಸಿದಾಗ ಆ ಬಲೂನ್ ಹಾರಾಡುತ್ತೆ. ಆ ಬಲೂನ್ ಹೊಡೆದು ಹೋಗಿ ಅದರ ಒಳಗಡೆ ಇರುವಂಥ ಗಾಳಿ ಹೊರಗಡೆ ಬಂದಾಗ ಆ ಬಲೂನ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದೇ ರೀತಿ ನಮ್ಮ ದೇಹ ಕೂಡ, ನಮ್ಮ ಆತ್ಮ ದೇಹದ ಒಳಗಡೆ ಇರೋ ತನಕ ಈ ದೇಹ ಬದುಕಿರತ್ತೆ. ಆತ್ಮ ಹೊರಗಡೆ ಬಂದಾಗ ದೇಹದ ಎಲ್ಲ ಚಟುವಟಿಕೆ ನಿಂತ್ಬಿಡತ್ತೆ. ಇದನ್ನೇ ಸಾವು ಅಂತ ಕರಿತೀವಿ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ವಿವರಣೆ ನೀಡ್ತಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣ ನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಈ ಶ್ಲೋಕದ ಅರ್ಥ, ಮನುಷ್ಯ ಹಳೆಯ ಬಟ್ಟೆಗಳನ್ನು ತೆಗೆದು ಹೇಗೆ ಹೊಸ ಬಟ್ಟೆಗಳನ್ನು ಧರಿಸುತ್ತಾನೋ ಅದೇ ರೀತಿ ದೇಹದಲ್ಲಿರುವ ಜೀವಾತ್ಮ ಆಯಸ್ಸು ಮುಗಿದ ಶರೀರಗಳನ್ನು ತೊರೆದು ತನ್ನ ಪಾಪ ಅಥವಾ ಪುಣ್ಯಗಳ ಆಧಾರದಲ್ಲಿ ಹೊಸ ಶರೀರಗಳನ್ನು ಅಥವಾ ಪುನರ್ಜನ್ಮಗಳನ್ನು ಪಡೆಯುತ್ತದೆ. ಅಂದರೆ ಮನುಷ್ಯ ಬಟ್ಟೆಗಳನ್ನು ಬದಲಾಯಿಸುವ ಸಹಜ ಪ್ರಕ್ರಿಯೆಯ ರೀತಿ ಈ ಹುಟ್ಟು ಮತ್ತು ಸಾವುಗಳಿವೆ ಅಂತ ಇದರ ತಾತ್ಪರ್ಯ.
ಶ್ರೀಕೃಷ್ಣ ಪರಮಾತ್ಮ ಆತ್ಮದ ಸ್ವರೂಪದ ಬಗ್ಗೆ ಇನ್ನೊಂದು ಮಾತನ್ನ ಹೇಳ್ತಾನೆ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಾಹ ನಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಾಹ. ಇದರ ಅರ್ಥ, ಆತ್ಮವನ್ನ ಶಸ್ತ್ರಗಳಿಂದ ಕತ್ತರಿಸಲಾಗದು, ಬೆಂಕಿಯಿಂದ ಸುಡಲಾಗದು, ನೀರಿನಿಂದ ನೆನೆಸಲಾಗದು ಮತ್ತು ಗಾಳಿಯಿಂದ ಒಣಗಿಸಲಾಗದು. ಏಕೆಂದರೆ ಈ ಆತ್ಮ ನಿತ್ಯ ಮತ್ತು ಅವಿನಾಶಿಯಾಗಿದೆ. ಶ್ರೀಕೃಷ್ಣ ಪರಮಾತ್ಮನ ಈ ಮಾತಿನ ಅರ್ಥ, ದೇಹವನ್ನು ಸುಡಬಹುದೇ ಹೊರತು ನಮ್ಮ ಆತ್ಮವನ್ನಲ್ಲ, ದೇಹವನ್ನು ಮಣ್ಣು ಮಾಡಬಹುದೇ ಹೊರತು ನಮ್ಮ ಆತ್ಮವನ್ನಲ್ಲ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳುವ ಮುಂದಿನ ಶ್ಲೋಕ ನಮ್ಮನ್ನ ಸಾವಿನ ಭಯದಿಂದ ಪಾರು ಮಾಡುತ್ತದೆ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಾ ಪರಿಹಾರ್ಯೇರ್ತೆ ನತ್ವಂ ಶೋಚಿತುಮರ್ಹಸಿ. ಇದರ ಅರ್ಥ, ಅರ್ಜುನ, ಹುಟ್ಟಿದವನ ಸಾವು ನಿಶ್ಚಿತವಾಗಿದೆ ಮತ್ತು ಸತ್ತವನ ಪುನರ್ಜನ್ಮ ನಿಶ್ಚಿತವಾಗಿದೆ. ಆದ್ದರಿಂದ ಈ ಹುಟ್ಟು ಸಾವುಗಳ ವಿಷಯದಲ್ಲಿ ನೀನು ಶೋಕಿಸುವುದು ಸರಿಯಲ್ಲ. ನಿನ್ನ ಮನಸ್ಸಿನಲ್ಲಿರುವ ಭಯವನ್ನು ತೊರೆದು ನಿಶ್ಚಿಂತನಾಗು ಎನ್ನುತ್ತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣ ಪರಮಾತ್ಮನ ಈ ಮಾತಿನಂತೆ ನಾವು ಸಾವಿನ ಭಯದಿಂದ ಹೊರಬಂದು ಇರುವ ಸಮಯವನ್ನು ಸಹಜವಾಗಿ ಸ್ವೀಕರಿಸೋಣ. ಬಂದದ್ದೆಲ್ಲ ಬರಲಿ, ಶ್ರೀಕೃಷ್ಣನ ದಯೆ ಎಲ್ಲರಿಗೂ ಇರಲಿ.